ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಶುಕ್ರವಾರದ ಬೆಳಗಿನ ಸ್ವಾಗತ ತಮಗೆಲ್ಲರಿಗೂ, ಶುಭೋದಯ. ಈ ಸಿದ್ದರಾಮಯ್ಯನವರಿದಾರಲ್ಲ, ಇವ್ರಿಗೊಂದು ಕೆಟ್ಟ ಚಟ ಇದೆ. ಏನು ಆ ಚಟ? ಯಾರಾದರೂ ವಿಪಕ್ಷದವರಾಗಲಿ ಮಾಧ್ಯಮದವರಾಗಲಿ ಇವರಿಗೆ ಪ್ರಶ್ನೆಯನ್ನು ಕೇಳಿದರೆ ಸಿದ್ದರಾಮಯ್ಯನವ್ರಿಗೆ ಅವ್ರ ಪ್ರಶ್ನೆಗೆ ಉತ್ತರವನ್ನು ಕೊಡೋದಿಲ್ಲ, ಪ್ರಶ್ನೆಗೆ ಪ್ರಶ್ನೆಯನ್ನು ಕೇಳ್ತಾರೆ. ಅದು ಪ್ರಶ್ನೆಯನ್ನು ಕೇಳುವ ಧಾಟಿ ಹೇಗಿರುತ್ತೆ ಅಂತಂದರೆ ಅದರಲ್ಲಿ ವಿನಯವಾಗಲಿ ಸೌಜನ್ಯವಾಗಲಿ ಯಾವುದೂ ನಿಮಗೆ ಕಾಣೋದಿಲ್ಲ, ಉದ್ದಟತನ ಎದ್ದು ಕಾಣಿಸುತ್ತೆ. ವಿಪಕ್ಷದವ್ರು ಕೇಳ್ತಾರೆ, ಇಲ್ಲ ನಿಮ್ಮ ಸರ್ಕಾರದಲ್ಲಿ ಮುಸಲ್ಮಾನರ ತುಷ್ಟೀಕರಣದಲ್ಲಿ ನೀವು ರೌಡಿಗಳನ್ನ, ಭೂಗತ ಪಾತಕಿಗಳನ್ನ, ದಾಂಧಲೆ ಮಾಡುವವರನ್ನು, ಅವರೆಲ್ಲರನ್ನ ಅವರ ಕೇಸ್ಗಳನ್ನು ವಾಪಸ್ ತಗೊಂಡಿದ್ದೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೇಳ್ತಾರೆ ಅಂದ್ಕೊಳ್ಳಿ. ಸಿದ್ದರಾಮಯ್ಯನವ್ರು ಏನು ಹೇಳ್ಬೇಕು ಹೇಳ್ರಿ? ಯಾವಾಗ, ಎಲ್ಲಿ, ನಾವೆಲ್ಲಿ ತೊಗೊಂಡಿದ್ದೀವಿ, ನಿಮ್ಮ ಸರ್ಕಾರದವ್ರು ಏನು ಮಾಡಿದ್ರಿ, ನಿಮ್ಮ ಮೋದಿ ಏನು ಮಾಡಿದ್ದಾನೆ, ಹದಿಮೂರು ಪ್ರಶ್ನೆಗಳನ್ನು ತಮ್ಮ ಬತ್ತಳಿಕೆಯಿಂದ ಬಿಸಾಕ್ತಾರೆ. ಜೂನಿಯರ್ ಜರ್ನಲಿಸ್ಟ್ ಆಗಿದ್ದರೆ, ಈಗ ತಾನೇ ಫೀಲ್ಡ್ಗೆ ಬಂದಂಥ ಪತ್ರಕರ್ತನಾಗಿದ್ದರೆ ತಬ್ಬಿಬ್ಬಾಗಿ ಸುಮ್ಮನಾಗಿಬಿಡ್ತಾನೆ. ಸ್ವಲ್ಪ ತಯಾರಿ ಮಾಡ್ಕೊಂಡವನಿದ್ದರೆ, ಸ್ವಾಮಿ ಆವಾಗ ಇಂಥ ಪ್ರಕರಣದಲ್ಲಿ ನೀವು ವಾಪಸ್ ತೊಗೊಂಡ್ರಲ್ಲ, ಇದಕ್ಕೆ ಉತ್ತರ ಹೇಳಿ ಅಂತ. ಅಲ್ಲಿವರೆಗೂ ಸಿದ್ದರಾಮಯ್ಯ ಅಲ್ಲಿ ಇರೋದೇ ಇಲ್ಲ, ಮತ್ತೊಬ್ಬರ ಪ್ರಶ್ನೆಗೆ ಉತ್ತರ ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿರ್ತಾರೆ. ಈಗ ನಿನ್ನೆ ಗುರುವಾರ ಇಪ್ಪತ್ತೊಂಬತ್ತನೇ ತಾರೀಕು ಯಾವ ಹೈಕೋರ್ಟು ಕರ್ನಾಟಕ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡು ಇವರ ಸಂಪುಟದ ತೀರ್ಮಾನವನ್ನು ಅಸಿಂಧುಗೊಳಿಸಿದೆಯಲ್ಲ, ಇನ್ನು ಮುಂದೆ ಯಾರಾದರೂ ಸಿದ್ದರಾಮಯ್ಯನವರು ಈ ರೀತಿ ಉತ್ತರ ಕೊಟ್ಟ ಸಂದರ್ಭದಲ್ಲಿ ದಯವಿಟ್ಟು ಅವ್ರಿಗೆ ಡೇಟನ್ನು ಹೇಳಿ, ಗಿರೀಶ್ ಭಾರದ್ವಾಜ್ ಅವರ ಪ್ರಕರಣ ಅಂತ ಹೇಳಿ, ನಲವತ್ತ್ಮೂರು ಜನ ರೌಡಿಗಳನ್ನು ನೀವು ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿ ಅವರ ಪ್ರಕರಣವನ್ನು ಹಿಂತೆಗೆದುಕೊಳ್ಳುವಂಥ ದುಷ್ಕೃತ್ಯವನ್ನು ಮಾಡಿದ್ರಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತ ನೇರವಾಗಿ ಸಿದ್ದರಾಮಯ್ಯನವ್ರಿಗೆ ಹೇಳಿ. ಪ್ರಕರಣ ಏನು? ಪ್ರಕರಣ ಒಂದು ಚಟ ಇದೆ ಕಾಂಗ್ರೆಸ್ಗೆ. ಏನಂದರೆ, ಇವರಿಗೆ ಮುಸಲ್ಮಾನರು ಯಾವುದೇ ತಪ್ಪುಗಳನ್ನು ಮಾಡಿದರೆ ಅವರಿಗೆ ಅದು ತಪ್ಪು ಅಂತ ಅನಿಸೋದಿಲ್ಲ, ಅದು ಅಪರಾಧವಾಗಿ ಅಂತೂ ಕಾಣಿಸೋದೇ ಇಲ್ಲ. ಏನೋ ಸಣ್ಣ ಸಣ್ಣ ಹುಡುಗರು ಅಂತ ಡಿ ಕೆ ಶಿವಕುಮಾರ್ ಅಂತಾರೆ, ನಮ್ಮ ಬ್ರದರ್ಸು ಅಂತ ಇನ್ನೊಂದು ಸಲ ಹೇಳ್ತಾರೆ, ಅಲ್ಲಾಹನಿಂದ ಸರ್ಕಾರ ಬಂದಿದೆ ಅಂತ ಪರಮೇಶ್ವರ್ ಹೇಳ್ತಾರೆ, ಸಿದ್ದರಾಮಯ್ಯನವರಂತೂ ತಲೆ ಮೇಲೆ ಟೊಪ್ಪಿಗೆ ಹಾಕ್ಕೊಂಡು ಹೆಗಲ ಮೇಲೆ ಹಸಿರು ಶಾಲು ಹೊತ್ಕೊಂಡ್ಬಿಡ್ತಾರೆ. ಅಲ್ಲಿಗೆ ಈ ಸರ್ಕಾರ ಮುಸ್ಲಿಂ ಲೀಗ್ ಸರ್ಕಾರವೋ ಕಾಂಗ್ರೆಸ್ ಸರ್ಕಾರವೋ ಅಂತ ನಮಗೆ ಕನ್ಫ್ಯೂಷನ್ ಆಗಿಬಿಡ್ಬೇಕು, ಗೊಂದಲ ಆಗಬೇಕು, ಆ ರೀತಿಯಾಗಿರ್ತಾರೆ. ಇವರ ತೀರ್ಮಾನಗಳು ಕೂಡ ಹಾಗೆ ಇರ್ತವೆ. ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆದಂಥ ಘಟನೆ. ಇವರ ಕ್ಯಾಬಿನೆಟ್ ಮೀಟಿಂಗ್ ಆಗುತ್ತೆ ಕಾಂಗ್ರೆಸ್ ಸರ್ಕಾರದ್ದು. ಆ ಕ್ಯಾಬಿನೆಟ್ನಲ್ಲಿ ಮಾಡಿರುವಂಥ ಕೆಲಸ ಏನು ಗೊತ್ತಾ? ಇವರು ಇವರು ಮಾಡಿರೋ ಕೆಲಸ ಏನಂದರೆ, ಯಾವ ಪೊಲೀಸರು ಈ ನಾಡನ್ನು ಕಾಯುವಂಥ ಕೆಲಸ ಮಾಡ್ತಾರೋ ಅಂಥ ಪೊಲೀಸರ ಪೊಲೀಸ್ ಠಾಣೆಗೆ ಕಲ್ಲು ಹೊಡೆದು ಬೆಂಕಿ ಹಚ್ಚಿದಂಥ ರೌಡಿಗಳು ದಾಂಧಲೆಕೋರರು ಯಾರ್ಯಾರಿದಾರಲ್ಲ ಅವರ ಇಷ್ಟೂ ಪ್ರಕರಣಗಳನ್ನ ಹಿಂತೆಗೆದುಕೊಳ್ಳಲಿಕ್ಕೆ, ವಾಪಸ್ ತೆಗೆದುಕೊಳ್ಳಲಿಕ್ಕೆ ಒಂದು ತೀರ್ಮಾನವನ್ನು ಕೈಗೊಂಡ್ಬಿಡ್ತಾರೆ ಸಚಿವ ಸಂಪುಟದ ಸಭೆಯಲ್ಲಿ. ಹದಿನೈದನೇ ತಾರೀಕು ಅದು ಆದೇಶವೂ ಆಗಿಬಿಡ್ತದೆ, ಅಕ್ಟೋಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಸಂದರ್ಭದಲ್ಲಿ ಆಗಿರುವಂಥ ಈ ಪ್ರಕರಣಗಳು ಸೇರ್ಕೊಂಡಿರೋದು. ಇದರಲ್ಲಿ ಪ್ರಾಯಶಃ ಅತಿ ಹೆಚ್ಚು ಪ್ರಕರಣ ಇರೋದು ಹಳೆ ಹುಬ್ಬಳ್ಳಿ, ಅಲ್ಲಿ ನಡೆದಂಥ ಪೊಲೀಸ್ ಠಾಣೆಯ ಮೇಲೆ ಇವರು ನಡೆಸಿರುವಂಥ ದಾಂಧಲೆ. ಯಾರು? ಈ ಬಾಂಧವರು ಮಾಡಿರುವಂಥ ದಾಂಧಲೆ. ಅವ್ರ ಮೇಲಿದ್ದಂಥ ಪ್ರಕರಣಗಳ ಕೈ ಬಿಡ್ಬೇಕಂತೆ. ಮೊದಲನೇದಾಗಿ ಈ ಏನು ಅಪರಾಧ ಪ್ರಕ್ರಿಯಾ ಸಂಹಿತೆ ಮುನ್ನೂರ ಇಪ್ಪತ್ತೊಂದರ ಪ್ರಕಾರ ಈ ರೀತಿ ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳಂಗೇ ಇಲ್ಲ. ಇದು ಆಯಾ ಅಭಿಯೋಜಕರ ವಿವೇಚನೆಗೆ ಬಿಟ್ಟಂಥ ವಿಚಾರ. ಅವರು ಡಿಕ್ಟೇಟ್ ಮಾಡಬೇಕು, ಈ ಪ್ರಕರಣವನ್ನು ನಾವು ಮುಂದುವರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಈ ಪ್ರಕರಣವನ್ನು ಕೈ ಬಿಡಬಹುದು ಅಂತ ಅವರು ಹೇಳಬೇಕೇ ವಿನಃ ಸರ್ಕಾರ ಇಂಥವ್ರನ್ನ ಬಿಟ್ಬಿಡಿ ನೀವು ಅಂತ ಹೇಳೋ ಹಾಗೆ ಇಲ್ಲ. ಅದು ಕಾನೂನಿನ ವ್ಯಾಪ್ತಿಯಲ್ಲೇ ಬರೋದಿಲ್ಲ ಇದು. ನೋಡಿ, ಕರ್ನಾಟಕ ಸರ್ಕಾರದ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಒಂದು ಸಂದರ್ಭದಲ್ಲಿ ಮುಸ್ಲಿಂ ವಕ್ಫ್ ಬೋರ್ಡ್ ಇದೆಯಲ್ಲ, ವಕ್ಫ್ ಬೋರ್ಡ್ನಲ್ಲಿ ಮ್ಯಾರೇಜ್ ಸರ್ಟಿಫಿಕೇಟ್ ಕೊಡಬಹುದು ಅಂತ ಒಂದು ಆದೇಶ ಮಾಡಿಬಿಟ್ಟಿದ್ರು. ಅಲ್ಲ ರೀ, ಮ್ಯಾರೇಜ್ ಸರ್ಟಿಫಿಕೇಟ್ ಕೊಡಬೇಕಾಗಿದ್ದ ಕೆಲಸ ಯಾರ್ದ್ರಿ? ಅದನ್ನು ಕೂಡ ನ್ಯಾಯಾಲಯ ವಜಾ ಮಾಡ್ತು, ಈ ರೀತಿಯಾಗಿ ನೀವು ಮನಸ್ಸೋ ಇಚ್ಛೆ ಮಾಡೋ ಹಾಗಿಲ್ಲ ಅಂತ ಸ್ವತಃ ಕೋರ್ಟು ತರಾಟೆಗೆ ತೆಗೆದುಕೊಂಡು ಅದಾದಮೇಲೆ ಅದು ಬಿಟ್ಬಿಟ್ರು. ಅದಾದಮೇಲೆ ನಿನ್ನೆ ರಾಜ್ಯಪಾಲರಿಗೆ ಎರಡನೇ ಸಲ ಮತ್ತೆ ಫೈಲ್ ಕಳಿಸಿದ್ರು. ಏನಂತ? ಸರ್ಕಾರಿ ಗುತ್ತಿಗೆ ಎರಡು ಕೋಟಿ ರೂಪಾಯಿಯ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮುಸಲ್ಮಾನರಿಗೆ ಮೀಸಲು ಅಂದರು. ಒಂದು ಸಲ ಫೈಲನ್ನು ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ, ಎರಡನೇ ಸಲ ಮತ್ತೆ ಸರ್ಕಾರ ಕಳಿಸತ್ತೆ. ಉದ್ದಟತನದ ಪರಮಾವಧಿ ನೋಡಿ ಇವ್ರದ್ದು. ಮುಸಲ್ಮಾನರ ಓಲೈಕೆಯ ಪರಾಕಾಷ್ಠೆ, ಉತ್ಕಟಾವಸ್ಥೆ ಅಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡೋದು. ಕಾಂಗ್ರೆಸ್ ಸರ್ಕಾರ ಇವತ್ತು ಹೇಗಾಗಿಬಿಟ್ಟಿದೆ ಅಂದರೆ ಮುಸ್ಲಿಂ ಲೀಗ್ಗೂ ಕಾಂಗ್ರೆಸ್ಗೂ ಏನು ವ್ಯತ್ಯಾಸ ಇಲ್ಲ. ಮುಸ್ಲಿಂ ಲೀಗ್ನವ್ರು ಬೇಕಾದ್ರೆ ಕೆಲವೊಂದು ಸಲ ಈ ರೀತಿ ಜಿಡ್ಡು ಹಿಡಿಯೋದನ್ನು ಬಿಟ್ಬಿಡ್ಬೋದು, ಕಾಂಗ್ರೆಸ್ ಬಿಡೋದು. ಯಾಕೆಂದರೆ ಎಲ್ಲಿ ಓಟ್ ಹೋಗಿಬಿಡುತ್ತೆ ಅನ್ನುವಂಥ ಭಯ ಇವ್ರನ್ನ ಕಾಡತ್ತೆ. ಅವರು ಕೇಳದೇ ಇದ್ರೂ ಕೂಡ ಇವರು ಮೈ ಮೇಲೆ ಬಿದ್ದು ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಹೋಗ್ತಾರೆ. ಸಹಾಯದಿಂದ ಈ ಸಮಾಜದಲ್ಲಿ ಭಾಳ ದೊಡ್ಡ ಮಟ್ಟದ ಸಮಸ್ಯೆ ಆಗತ್ತೆ, ನಾಳೆ ಇದೇ ರೌಡಿಗಳು ದುಷ್ಕೃತ್ಯವನ್ನು ಮಾಡ್ತಾರೆ ಅನ್ನುವಂಥ ಭಯ, ಆತಂಕ, ಸಮಾಜದ ಬಗ್ಗೆ ಕಾಳಜಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕದ ಸರ್ಕಾರಕ್ಕೆ ಇಲ್ಲವೇ ಇಲ್ಲ. ಅಂಥದ್ದೊಂದು ಯಾವ ಹಿಂಪಡೆಯುವಂಥ ಆದೇಶವನ್ನು ಮಾಡಿತ್ತೋ ಅದರ ಕುರಿತಾಗಿ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಪಿಟಿಷನ್ನನ್ನು ಹಾಕಲಾಯಿತು, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ. ಹಾಕಿದವರು ಯಾರು? ಗಿರೀಶ್ ಭಾರದ್ವಾಜ್ ಎನ್ನುವಂಥ ಒಬ್ಬ ನ್ಯಾಯವಾದಿ ಈ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಸ್ವತಃ ಅವರೇ ವಕೀಲರಾಗಿದ್ದರೂ ಕೂಡ ಅವರು ವಾದ ಮಂಡನೆ ಮಾಡುವ ಹಾಗಿಲ್ಲ, ಅದು ತಾಂತ್ರಿಕ ವಿಚಾರ. ಅದಕ್ಕೆ ಆ ಜಾಗವನ್ನು ವೆಂಕಟೇಶ್ ದಳವಾಯಿ ಅವರು ಅವ್ರ ಪರವಾಗಿ ವಾದ ಮಂಡನೆ ಮಾಡ್ತಾರೆ. ಇದ್ರ ಮಜಾ ಏನು ಅಂದರೆ, ಈ ಕೇಸ್ನಲ್ಲಿ ಮೊದಲನೇದಾಗಿ ಪೊಲೀಸ್ ಇಲಾಖೆ ಈ ರೀತಿಯಾದಂಥ ನೀವು ಇವರ ಪ್ರಕರಣವನ್ನು ಕೈ ಬಿಡಬಹುದು ಅಂತ ಎಲ್ಲಿಯೂ ನೋಟ್ ಹಾಕಿ ಕೊಟ್ಟಿಲ್ಲ, ಅಡ್ವೈಸ್ ಬಂದಿಲ್ಲ ಪೊಲೀಸ್ ಇಲಾಖೆಯಿಂದ. ಇನ್ನು ಎರಡನೇದಾಗಿ ಪ್ರಾಸಿಕ್ಯೂಷನ್ನು ಇದಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ. ಹೀಗೆ ಎರಡೂ ಕಡೆಯಿಂದ ಇವರಿಗೆ ಗ್ರೀನ್ ಸಿಗ್ನಲ್ ಇರಲಾರದೆ ಇಂಥದ್ದೊಂದು ಉದ್ದಟತನವನ್ನು ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ. ಮಾಡಿದ್ದನ್ನು ಪ್ರಶ್ನೆ ಮಾಡಿದ್ದ್ಯಾರು? ಈ ಗಿರೀಶ್ ಭಾರದ್ವಾಜ್ ಅವರು ಪ್ರಶ್ನೆ ಮಾಡ್ತಾರೆ ಕೋರ್ಟ್ನಲ್ಲಿ. ಮಜಾ ನೋಡಿ, ಕೋರ್ಟ್ ರೂಮ್ ಡ್ರಾಮಾ ಹೇಳ್ತೀನಿ. ನಿನ್ನೆ ಚೀಫ್ ಜಸ್ಟಿಸ್ ಅಂತ ಎನ್ ವಿ ಅಂಜಾರಿ ಅವರ ಕಟ್ಟ ಕಡೆಯ ದಿವಸ ಅವರು ಸುಪ್ರೀಂ ಕೋರ್ಟಿಗೆ ಹೋಗಲಿದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿರುವಂಥ ಮಾಹಿತಿ. ದ್ವಿಸದಸ್ಯ ಪೀಠದಲ್ಲಿ ಇದರ ಕುರಿತಾದಂಥ ವಿಚಾರಣೆ. ಜಸ್ಟಿಸ್ ಎನ್ ವಿ ಅಂಜಾರಿಯಾ ಇದ್ದಾರೆ, ಕೆ ವಿ ಅರವಿಂದ್ ಅವರಿದ್ದರು, ಅವರಿಬ್ಬರ ಬೆಂಚು. ಆ ಪೀಠದಲ್ಲಿ ಬಂದಂಥ ಕೆ ಈ ಅಂಜಾರಿ ಅವರು ಹೇಳ್ತಾರೆ, ನಾನು ಇಷ್ಟು ದಿವಸ ಇಲ್ಲಿ ಸೇವೆ ಸಲ್ಲಿಸಿದೆ, ನಂಗೆ ಭಾಳ ಸಂತೋಷ ಆಗಿದೆ, ತಮಗೆಲ್ಲ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಥಾ ಪ್ರಕಾರ ವೋಟ್ ಆಫ್ thanks ಹೇಳಿ ಸ್ವಲ್ಪ ಭಾವೋದ್ವೇಗದೊಂದಿಗೆ ಮಾತಾಡ್ತಾರೆ. ಅದಾದ ಮೇಲೆ ಕಟ್ಟ ಕಡೆಯ ಪ್ರಕರಣ ಈ ಕರ್ನಾಟಕ ಸರ್ಕಾರ ತಗೊಂಡದ್ದು, ಯಾವ ನಲವತ್ತ್ಮೂರು ಜನ ರೌಡಿಗಳು, ಗ್ಯಾಂಗ್ಸ್ಟರ್ಗಳು, ದುಷ್ಕೃತ್ಯ ಮಾಡುವಂಥ, ನಿರಂತರವಾಗಿ ಮಾಡ್ಕೊಂಡ್ಬಂದಂಥ ಈ ಹ್ಯಾಬಿಚುವಲ್ ಅಫೆಂಡರ್ಸ್ ಅಂತ ಏನಂತಾರಲ್ಲ, ಅವರ ಪ್ರಕರಣ ಕೈ ಬಿಟ್ಟಿರುವಂಥ ಕೇಂದ್ರ ಕರ್ನಾಟಕ ಸರ್ಕಾರದ ಕ್ಯಾಬಿನೆಟ್ ಡಿಸಿಷನ್ ಕುರಿತಾಗಿ ಮಾಡಿದಂಥ ಅಪೀಲ್ ಏನಿದೆ, ಇದರ ಕುರಿತಾದಂಥ ವಿಚಾರಣೆ ಬರುತ್ತೆ. ವಿಚಾರಣೆ ಬಂದ ಸಂದರ್ಭದಲ್ಲಿ ಅಂಜಾರಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಯಾವ ನ್ಯಾಯಿಕ ಇಲಾಖೆ ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ, ಪೊಲೀಸ್ ಇಲಾಖೆ ಇವ್ರನ್ನ ಬಿಡಬಹುದು ಅಂತ ಹೇಳಿಲ್ಲ. ಅಷ್ಟಾಗಿಯೂ ಕೂಡ ವೈಯಕ್ತಿಕ ಹಿತಾಸಕ್ತಿಯೊಂದಿಗೆ ಇದು ಮಾಡಿದಂಥ ಪ್ರಕರಣವಾಗಿ ಕಾಣುತ್ತೆ. ಇದ್ರ ಜೊತೆ ಇನ್ನೊಂದು ಮಜಾ ಇದೆ, ಇದನ್ನು ಅರ್ಥ ಮಾಡ್ಕೋಬೇಕು. ಏನಪ್ಪ ಅಂತಂದರೆ, ಇದ್ರ ಜೊತೆ ಇನ್ನಷ್ಟು ಪ್ರಕರಣಗಳನ್ನ ಇದ್ರ ಜೊತೆ ಸೇರಿಸ್ಕೊಳಕ್ಕೆ ಅದು ಪ್ರತ್ಯೇಕ ಅದು. ಆದರೆ ಇದರ ಜೊತೆ ಹೇಳಬೇಕಾದಂಥ ಸಂದರ್ಭ ಬಂದೇನಂದ್ರೆ, ಒಂದಿಷ್ಟು ಈ ಪೀಪಲ್ ರೆಪ್ರೆಸೆಂಟೇಷನ್ ಆ್ಯಕ್ಟ್ ಅಂತಿದೆಯಲ್ಲ, ಪ್ರಜಾಪ್ರತಿನಿಧಿ ಕಾಯ್ದೆ ಅನ್ನುವ ಕೇಸ್ಗಳಾಗಿರುವಂಥ ಬೇಕಾಷ್ಟು ಜನ ಎಮ್ ಎಲ್ ಎಗಳು, M C Sudhakar, V Somanna, C T Ravi, B R Yavagallu, Banakar, Jignesh Mevani ಗುಜರಾತ್ನ M L A, Ravindranath, Bagalkote Charantimath, ಇವ್ರದ್ದು ಪ್ರಕರಣ ಇರ್ತವೆ. ಅದನ್ನೀಗ ಸೈಡ್ಗೆ ಇಡಲಾಗಿದೆ. ಇವ್ರ ಪ್ರಕರಣ ಇದೆಯಲ್ಲ, ಈ ಪ್ರಕರಣಕ್ಕೆ ಹೈಕೋರ್ಟ್ನಿಂದ ಅನುಮತಿ ಇಲ್ಲದೆ ಇವು ಕೇಸನ್ನು ವಜಾ ಮಾಡಲಿಕ್ಕೆ ಬರೋದಿಲ್ಲ. ಹೈಕೋರ್ಟ್ನ ಒಂದು ಸಮಿತಿ ಇರುತ್ತೆ, ಇವು ಸ್ಪೆಷಲ್ ಕೋರ್ಟ್ನಲ್ಲಿರುವಂಥ ಕೇಸ್ಗಳಿವು. ಇವ್ರನ್ನ ಕರ್ನಾಟಕ ಸರ್ಕಾರ ತನಗಿಷ್ಟ ಬಂದ ಹಾಗೆ ವಜಾ ಮಾಡೋ ಹಾಗಿಲ್ಲ. ಆದರೆ ಕರ್ನಾಟಕ ಸರ್ಕಾರ ಎಂಥ ಧಾರ್ಷ್ಟ್ಯವನ್ನು ತೋರಿಸತ್ತೆ ಅಂತಂದರೆ, ಈ ಹೈಕೋರ್ಟ್ನ ಸಮಿತಿಯ ಮುಂದೆ ಇದನ್ನು ವಿಚಾರಣೆಗೆ ತರಲಾರದೆ, ಅವರ ಅನುಮತಿಯನ್ನು ಪಡೆಯಲಾರದೆ ಇವ್ರ ಕೇಸನ್ನು ಕೂಡ ವಜಾ ಮಾಡಬೇಕು ಅಂತ. ಎಂಥ ದುರಂತ ನೋಡಿ. ಈ ಹಿಂದೆ D J Halli, K G Halli ಪ್ರಕರಣ ನಡೆದಾಗಲೂ ಇದೇ ಗಿರೀಶ್ ಭಾರದ್ವಾಜು ಹೋರಾಟ ಮಾಡಿ ಅದನ್ನು ಎನ್ I ಎಗೆ ಕೊಡಬೇಕು ಅಂತ ಮಾಡಿದರು. ಈ ಪ್ರಕರಣವನ್ನು ಕೂಡ ಅವರು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯಲ್ಲಿ ಕೇಳ್ಕೊಂಡದ್ದೇನು, ಇದರ ಕುರಿತಾದಂಥ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯಬೇಕು ಮತ್ತು ಎನ್ I A ಮೂಲಕ ತನಿಖೆ ಆಗಬೇಕು. ಯಾಕೆಂದರೆ ಕರ್ನಾಟಕ ಸರ್ಕಾರದ ಮಲತಾಯಿ ಧೋರಣೆ, ಕರ್ನಾಟಕ ಸರ್ಕಾರದ ಮುಸಲ್ಮಾನರ ತುಷ್ಟೀಕರಣ ಈ ದೇಶದ, ಈ ರಾಜ್ಯದ ಪ್ರತಿಯೊಬ್ಬ ಜನರಿಗೆ ಗೊತ್ತಿದೆ. ಅಷ್ಟೇ ಅಲ್ಲ, ಈ ದೇಶದ ಜನರಿಗೂ ಗೊತ್ತಿರೋದ ಅನ್ನೋದ ಗೊತ್ತಿದೆ ಅನ್ನೋದಕ್ಕೆ ಇತ್ತೀಚೆಗೆ ನಡೆದಂಥ ಅರ್ನಾಬ್ ಗೋಸ್ವಾಮಿ ಮೇಲಿನ ಪ್ರಕರಣವನ್ನೇ ನೀವು ಗಮನಿಸ್ಬೋದು.
ಅರ್ನಾಬ್ ಗೋಸ್ವಾಮಿ ಮಾಡಲಾರದ ತಪ್ಪು, ನಾಲ್ಕು ಸೆಕೆಂಡಿನ ಒಂದು ವಿಡಿಯೋ ಹಾಕಿದ್ದಕ್ಕೆ, ಕಾಂಗ್ರೆಸ್ ಸೆಂಟರ್ ಅನ್ನುವಂಥ ಒಂದು ವಿಡಿಯೋದ ಒಂದು ಬಿಟ್ಟನ್ನು ಹಾಕಿದ್ದಕ್ಕೋಸ್ಕರ ಅವ್ರ ಮೇಲೆ ಮೊಕದ್ದಮೆಯನ್ನು ಹಾಕಿ ಎರಡುನೂರು ಜನ ಪೊಲೀಸರನ್ನ ಕಳಿಸಿ ಅವ್ರನ್ನ ಎಳೆದಾಡುವಂಥ ಪ್ರಯತ್ನವನ್ನು ಮಾಡಲಾಯಿತು. ಅದೇ ರೀತಿ ಮಹಾವಿಕಾಸ್ ಅಘಾಡಿಯ ಸಂದರ್ಭದಲ್ಲಿ ಉದ್ಧವ್ ಠಾಕ್ರೆ ಇದೇ ಕೆಲಸವನ್ನು ಅರ್ನಾಬ್ ಗೋಸ್ವಾಮಿ ಮನೆಯಲ್ಲಿದ್ದು ನುಗ್ಗಿಸಿ ದಾಳಿ ಮಾಡಿಸಿದ್ದ ರಾಯಗಢ ಪೊಲೀಸರಿಂದ. ವಿಷಯ ಏನು? ಅವರ ಇಂಟೀರಿಯರ್ ಡೆಕೋರೇಷನ್ ಮಾಡಿದಂಥ ಒಬ್ಬ ವ್ಯಕ್ತಿ ದುಡ್ಡು ಬಂದಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೋತಾನೆ. ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಅರ್ನಾಬ್ ಗೋಸ್ವಾಮಿ ಕಾರಣ ಅಂತೇಳಿ ಆತನ ಮೇಲೆ ಕೇಸ್ ಫಿಟ್ ಮಾಡ್ತಾರೆ. ಯಾವುದು ಮುಗಿದು ಹೋಗಿರುವ ಕೇಸನ್ನು ಮರು ಓಪನ್ ಮಾಡಿ ಸ್ವತಃ ಅರ್ನಾಬ್ ಗೋಸ್ವಾಮಿಗೆ ಗೊತ್ತಿರಲಾರ್ದ ಹಾಗೆ ಮಾಡಿ ಬೆಳ್ಳಂಬೆಳಗ್ಗೆ ಆರು ಗಂಟೆಗೆ ಅವ್ರ ಮೇಲೆ ದಾಳಿ ಮಾಡ್ತಾರೆ. ಏನಾತನ ರೌಡಿನ, ಏನು ಭೂಗತ ಪಾತಕಿನ, ಡ್ರಗ್ ಪೆಡ್ಲರ? ಆತ ಹೋಗಲಿ. ಜೈಪುರ್ ಡೈಲಾಗ್ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ನಡೆಸೋ ಸರ್, ಅವ್ರ ಮೇಲೆ ಪ್ರಕರಣ. ಎಲ್ಲಿ ಕೇಸು? ಕೇಸು ಬೆಂಗಳೂರಲ್ಲಿ. ಎಂಥ ವಿಚಿತ್ರ ಸನ್ನಿವೇಶ ಅಂತಂದರೆ ಕರ್ನಾಟಕದ್ದು ಯಾರೂ ಧ್ವನಿಯನ್ನು ಎತ್ತಬಾರದು, ಧ್ವನಿಯನ್ನೆತ್ತಿದವರ ಮೇಲೆ ಪ್ರಕರಣವನ್ನು ಹಾಕಬೇಕು, ಹಾಕಿ ಪೊಲೀಸರಿಂದ ಹಿಗ್ಗಾಮುಗ್ಗ ಥಳಿಸಿಸಬೇಕು, ಮುಸಲ್ಮಾನರನ್ನು ಓಲೈಸಬೇಕು. ಎಂಥ ದುರಂತಮಯ ಸನ್ನಿವೇಶ ಅಂತಂದರೆ ಕರ್ನಾಟಕ ಸರ್ಕಾರದಲ್ಲಿ ನಿರಂಕುಶ ಪ್ರಭುತ್ವ ನಡೀತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಸಾಕ್ಷಿ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಆದರೆ ಅದೃಷ್ಟವಶಾತ್ ಈ ಅರ್ನಾಬ್ ಗೋಸ್ವಾಮಿ ಇರಬಹುದು, ಜೈಪುರ್ ಡೈಲಾಗ್ನ ಸಂಜಯ್ ದೀಕ್ಷಿತ್ ಇರಬಹುದು, ಗೋವಾದ BhikuMhatre ಇರಬಹುದು, ಇವರೆಲ್ಲ ಅವ್ರ ಮೇಲೆ ಎಲ್ಲ ನಡೀತಾ ಇರುವಂಥ ಈ ರೀತಿಯ ಸರ್ಕಾರದಿಂದ ನಡೆಯುವಂಥ ದೌರ್ಜನ್ಯವನ್ನು ಕೇಸ್ ಹಾಕಿ ಇವರನ್ನು ಅಟ್ಟಾಡಿಸ್ಕೊಂಡು ಕರ್ಕೊಂಡೋಗಿ ಬರುವಂಥ ಪ್ರಕ್ರಿಯೆ ಏನಿದೆಯಲ್ಲ, ಅದಕ್ಕೆ ತಡೆಯಾಜ್ಞೆಯನ್ನು ಕೊಡಿಸಿ ಅವ್ರಿಗೆ ಆ ರೀತಿ ಬಂಧನ ಆಗಲಾರದಂತೆ ಆ್ಯಂಟಿಸಿಪೇಟರಿ ಬೇಲೆಲ್ಲ ಕೊಡಿಸಿದ್ದು. ಮತ್ತು ಅಗೇನ್ ಕರ್ನಾಟಕದ ಬೆಂಗಳೂರಿನ ಅರುಣ್ ಶ್ಯಾಮ್ ಅವರು, ಅರುಣ್ ಶ್ಯಾಮ್ ಥರದವರು, ಈ ಗಿರೀಶ್ ಭಾರದ್ವಾಜ್ ಥರದವರು, ಈ ಅಶೋಕ್ ದಳವಾಯಿ ಥರದವರು, ಇವರೆಲ್ಲ ಇರೋದ್ರಿಂದ ಒಂದು ಸ್ವಲ್ಪ ಹಿಂದೂಗಳು ಉಸಿರಾಡಿಕೊಂಡು ಇರುವಂಥ ಪರಿಸ್ಥಿತಿ ಬಂದಿದೆ. ಒಂದು ವೇಳೆ ಏನಾದರೂ ಗಿರೀಶ್ ಭಾರದ್ವಾಜ್ ಈ ಕೇಸನ್ನು ಹಾಕಿ ಇದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತರದೇ ಹೋಗಿದರೆ ಇವತ್ತು ನಲವತ್ತ್ಮೂರು ಜನ ಈ ರೌಡಿಗಳು, ಹಳೆ ಹುಬ್ಬಳ್ಳಿಯ ರೌಡಿಗಳು ಯಾವ ರೀತಿಯ ಪುಂಡಾಟವನ್ನು ಈ ರಾಜ್ಯದಲ್ಲಿ ಮಾಡ್ತಿದ್ರು ಅನ್ನೋದನ್ನು ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಇತ್ತೀಚೆಗೆ ತಾನೇ ಉದಯಗಿರಿ ಮೈಸೂರಿನಲ್ಲಿ ನಡೆದಂಥ ಪ್ರಕರಣವನ್ನು ನೋಡಿದ್ದೀರಿ. ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬಂದಿರುವಂಥ ಪೋಸ್ಟನ್ನು ನೋಡಿ ಮೈಸೂರಿನ ಉದಯಗಿರಿಯ ಪುಂಡರು, ಮುಸಲ್ಮಾನ ಪುಂಡರು ಪೊಲೀಸ್ ಠಾಣೆಯ ಮೇಲೆ ನುಗ್ತಾರೆ. ಪೊಲೀಸ್ ಠಾಣೆಯಲ್ಲಿ ನುಗ್ಗಿ ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟ ನಡೆಸ್ತಾರೆ. ಡಿ ಕೆ ಶಿವಕುಮಾರ್ ಕೇಳಿದರೆ ಎಲ್ಲ ಅಪ್ರಾಪ್ತ ಬಾಲಕರವರು, ಸಣ್ಣ ಸಣ್ಣ ಬಾಲಕರು ಮಾಡಿರುವಂಥ ಗಲಾಟೆ, ದೊಡ್ಡವ್ರಿಗೆ ಹೇಳಿದ್ದೀನಿ ಅವ್ರು ಸರಿ ಮಾಡ್ಕೋತಾರೆ. ಪೊಲೀಸರ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕು. ಆವಾಗ ದಿಟ್ಟವಾಗಿ ಅವರು ದಕ್ಷವಾಗಿ ಪೊಲೀಸರು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕ್ತಾರೆ, ಬೆಂಕಿ ಹಾಕಿದವ್ರನ್ನ ಸರ್ಕಾರ ರಕ್ಷಿಸುತ್ತೆ. ಪೊಲೀಸರಿಂದ ನೀವು ಏನನ್ನು ನಿರೀಕ್ಷಿಸಲಿಕ್ಕೆ ಸಾಧ್ಯ? ಅವರನ್ನು ಅವರೇ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅವರ ಪೊಲೀಸ್ ಠಾಣೆಯನ್ನು ಅವರೇ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ದಾಗ ಜನರನ್ನು ರಕ್ಷಣೆ ಮಾಡಿ ಅಂತ ಕೇಳಿದ್ರೆ ಅದಕ್ಕಿಂತ ವಿರೋಧಾಭಾಸ, ಅದಕ್ಕಿಂತ ಕುಚೋದ್ಯ ಬೇರೆ ಏನೂ ಇರಲಿಕ್ಕೆ ಸಾಧ್ಯವೇ ಇಲ್ಲ.
ನನ್ನ ಅಭಿನಂದನೆಗಳು. ನನ್ನ ಇಡೀ ಸಾಮಾಜಿಕ ಪರಿವಾರದ ಸದಸ್ಯರೊಂದಿಗೆ ನನ್ನ ಅಭಿನಂದನೆಗಳು. ಈ ರೀತಿಯಾದಂಥ ಒಂದು ಪ್ರಕರಣವನ್ನು ಬೆಳಕಿಗೆ ಬೆಳಕಿಗೆ ತಂದು ಹೈಕೋರ್ಟ್ನಲ್ಲಿ ಅಂಜಾರಿಯವರ ಪೀಠಕ್ಕೆ ತಂದು ಈ ರೌಡಿಗಳು ಹೊರಗಡೆ ಬರಲಾರದ ಹಾಗೆ ಮಾಡಿದ್ರಲ್ಲ ನ್ಯಾಯವಾದಿ ಗಿರೀಶ್ ಭಾರದ್ವಾಜ್ ಅವರಿಗೆ ನಮ್ಮ ಅಭಿನಂದನೆಗಳು ಸಲ್ಲಬೇಕು. ಇನ್ನೊಂದು, ದೇಶದ ಯಾವುದೇ ಭಾಗದಲ್ಲಾದರೂ ಹಿಂದೂಗಳ ಅಸ್ಮಿತೆಗೆ ತೊಂದರೆಯಾದರೆ ಅದಕ್ಕೆ ಕಂಕಣಬದ್ಧರಾಗಿ ನಿಲ್ತಾರಲ್ಲ ಅರುಣ್ ಶ್ಯಾಮ್, ಅವ್ರಿಗೂ ನಮ್ಮ ಅಭಿನಂದನೆಗಳು ಸಲ್ಲಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.